ಬಂಧುಗಳೇ, ನಾನೇನು ಇಲ್ಲಿ ಬೆಳೆದಿರ್ತಕ್ಕಂಥ ಬೆಳೆನ ಬಹಳ ಹೆಮ್ಮೆಯಿಂದ ಖುಷಿ ಖುಷಿಯಾಗಿ ವಿಡಿಯೋ ಮಾಡಿ ಪ್ರಸಾರ ಮಾಡಿಬಿಟ್ಟೆ. ಸೊ ಇದ್ರ ಹಿಂದಿನ ಕಷ್ಟ, ನಮ್ಮ ರೈತ ಬಾಂಧವರು ಅನುಭವಿಸ್ತಕ್ಕಂಥ ಕಷ್ಟದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೀಡ್ತಿದ್ದೀನಿ. ಸೊ ನಾನು ಏನೋ ನಮ್ಮ ಹುಡುಗ ಸಿಕ್ಕಿದ, ಅವನ ಒಂದು ಹೇಳಿಕೆ ಪ್ರಕಾರ ಇಲ್ಲಿ ಹೂಕೋಸು ಮತ್ತು ಇಲ್ಲಿ ಬಂದು ಅಲಸಂದೆ ಮತ್ತು ಬೀಟ್ರೋಟು ಹಾಗೆ ಕ್ಯಾರೆಟು ಈ ಬೆಳೆಗಳನ್ನೆಲ್ಲ ಬೆಳೆದಿದ್ದಾರೆ ಅಂತ ಬಹಳ ಖುಷಿ ಖುಷಿಯಾಗಿ ಮಾಡಿಬಿಟ್ಟೆ. ಆಮೇಲೆ ನಮ್ಮ ರೈತ ಬಾಂಧವರು ಚಿನ್ನಸ್ವಾಮಿಯವರು, ಸೊ ಚಿನ್ನಸ್ವಾಮಿಯವ್ರು ಬಂದ್ಬಿಟ್ಟು ಸ್ವಾಮಿ ಹಿಂಗೆ ಹಿಂಗೆ ಈ ಥರ ಆಗಿದೆ, ಈ ಥರ ಸಮಸ್ಯೆ ಆಗಿದೆ ಅನ್ಕೊಂಡು ಹೇಳ್ತಾ ಇದ್ದಾರೆ. ಬಹಳ ಬೇಜಾರಾಯಿತು. ಸೊ ಏನು ಈ ಒಂದು ತರಕಾರಿ ಬೆಳೆಯಲ್ಲಿ ಏನು ನಷ್ಟವನ್ನು ಅನುಭವಿಸ್ತಾ ಇದ್ದಾರೆ, ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೀಡ್ತೀನಿ. ದಯವಿಟ್ಟು ರೈತ ಬಾಂಧವರು ಏನು ಸರ್ಕಾರದ ಮಟ್ಟದಲ್ಲಿ ಶೇರ್ ಮಾಡಿ ಸಹಕರಿಸಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಸೊ ಈಗ ತಾನೇ ಒಂದು ವಿಡಿಯೋ ಪ್ರಸಾರ ಮಾಡಿದೆ ಬಂಧುಗಳೇ. ಹಾಂ, ಇದು ಒಂದು ಹೂಕೋಸಂತೆ, ಮತ್ತೆ ಇದು ಬಂದು ಅಲಸಂದೆ, ಇದು ಬಂದು ಅರಿಶಿನ. ಸೊ ಹೀಗೆ ಬಂದರೆ ಇದು ಕ್ಯಾರೆಟು, ಕ್ಯಾರೆಟ್ ಅಲ್ಲಿದೆ, ಇದು ಬಂದು ಬೀಟ್ರೋಟು. ಸೊ ಹಾಗೆ ಅಲ್ಲಿ ಬೆಂಡೆಕಾಯಿ ಮತ್ತು ಗೋರಿಕಾಯಿ ನೋಡಿ, ಇದಿಷ್ಟು ಬೆಳೆನ ಬೆಳೆದಿದ್ದಾರೆ ಅಂತ ಹೇಳಿದೆ. ಸೊ ಇದನ್ನು ನಾನು ಬಹಳ ಖುಷಿಯಾಗಿ ಮಾಡಿದೆ. ಬಟ್ ಇಲ್ಲಿ ನಮ್ಮ ರೈತ ಬಂದವರು ನಮ್ಮ ಚಿನ್ನಸ್ವಾಮಿಯವರು ಸಿಕ್ಕಿ ಸ ಬೆಳೆ ತುಂಬ ನಾಶ ಆಯಿತು ಸರ್ ಅಂತಕ್ಕಂಥ ಒಂದು ಹೇಳಿಕೆಯನ್ನು ನೀಡಿರ್ತಾರೆ. ಅದರ ಮೇರೆಗೆ ಸೊ ಇಲ್ಲಿನ ಒಂದಷ್ಟು ಬೆಳೆಯ ನಾಶದ ಒಂದಷ್ಟು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತಿದ್ದೀನಿ. ದಯವಿಟ್ಟು ಇದನ್ನು ಸರ್ಕಾರದ ಮಟ್ಟದಲ್ಲಿ ಶೇರ್ ಮಾಡಿ ಸಹಕರಿಸಿ ಅಂತ ಮನವಿ ಮಾಡ್ಕೊಳ್ತೀನಿ. ಹೇಳಿ ಅಣ್ಣ, ಏನಾಗಿದೆ, ಏನು ಸಮಸ್ಯೆ ಆಗಿದೆ?
ಸರ್ ನಮಸ್ತೆ, ನಾವು ಹನೂರು ತಾಲೂಕು ಹನೂರು ತಾಲೂಕು ರಾಮಾಪುರ ಹೋಬಳಿ ದೊಡ್ಡಲತ್ತೂರು ಗ್ರಾಮ.
ಹಾಂ ಹ್ಞೂ ಓಕೆ ಹ್ಞೂ
ದೊಡ್ಡಲತ್ತೂರು ಗ್ರಾಮದಲ್ಲಿ ನಾನು ಚಿನ್ನಸ್ವಾಮಿ ಅಂತ ರೈತರ ಒಂದು ಅಧ್ಯಕ್ಷ ಸ್ಥಾನ ನಮಗೂ ಕೊಟ್ಟಿದ್ದಾರೆ.
ಓಕೆ.
ನಾವು ಏನೇನೋ ಹೋರಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ನೋಡು, ನಮ್ಮ ಬೆಳೆಗಳೆಲ್ಲ ನಾಶ ಆಯಿತು. ಇಲ್ಲೊಂದು ಐದು ಕಿಲೋಮೀಟ್ರ್ ಆಗುತ್ತೆ ಗುಂಡಾಪುರ ಡ್ಯಾಮು ಅಂತ. ಇದು ಸುಮಾರು ದಿವಸ ಆಯಿತು ಸರ್, ಕೋಟಿಗಟ್ಟಲೆ ಖರ್ಚು ಮಾಡಿದ್ದಾರೆ, ಏನು ಪ್ರಯೋಜನ ಇಲ್ಲ, ಒಂದು ನೀರೂ ಬಿಟ್ಟಿಲ್ಲ.
ಹೌದು ಹೌದು. ಹಾಂ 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 ಹಾಂ. ಏ ಇಲ್ಲಣ್ಣ, ಇದು ಗುಂಡಾಪುರ ಡ್ಯಾಮ್ ನೀರು ಬರ್ತಿಲ್ವ ನಿಮಗೆ?
ಇಲ್ಲ, ನೀರೇ ಕೊಟ್ಟಿಲ್ಲ ಇನ್ನು ಒಂದು ಸಲ ನೀರು.
ಏ ಎಲ್ಲ ಲೈನ್ ಎಲ್ಲ ಮಾಡಿದ್ದಾರೆ
ಎಲ್ಲ ಲೈನ್ ಮಾಡಿದ್ದಾರೆ ನೋಡಿ. ನಮ್ಮ ಈಗ ಸ ಎಷ್ಟೊಂದು ಲಕ್ಷಾಂತರ ರೂಪಾಯಿ ಮಾಡಿಬಿಟ್ಟು ಇವತ್ತು ಲಾಸ್ ಮಾಡಿಕೊಡು ನೋಡಿ. ಇದೆಲ್ಲ ಯಾರು ಹಿಂಗಾಗಿ ಹೋಯ್ತಲ್ಲ, ನಾವು ಹೆಂಗೆ ಸರ್ ನಾವು ರೈತ ಅಂತ ಬದುಕೋದು? ಆ ಸರ್ಕಾರ ಹೇಳುತ್ತೆ ಯಾಕೆ ರೈತರು ಬೆಳಿಬೇಕು ಬೆನ್ನೆಲ್ಗು ಅಂತಾರೆ.
ಬಂಧುಗಳೇ ನೋಡಿ. ಹಾಂ ಛೇ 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 ಛೇ.
ಇವ ಇವೆಲ್ಲ ಸರ್, ಇವೆಲ್ಲ ಏನು ಸರ್ ಮಾಡೋದು ನೋಡಿ. ಈ ಥರ ಆಗ್ಬಿಡ್ತಲ್ಲ ನಾವು ಗತಿ ಏನೂ ಇಲ್ಲ. ನಾವೆಲ್ಲ ಸಾಲ ಸೋಲ ಮಾಡಿ ಹಾಕ್ತೀವಿ, ಹಾಕಿದ್ರು ಏನು ಪ್ರಯೋಜನ ಇಲ್ಲ.
ಹಾಂ, ಅಲ್ಲ ನಾನು ಬರ್ತದ ನಿಮಗೆ ನೀರಿನ ವ್ಯವಸ್ಥೆ ಇದೆ ಅನ್ಕೊಂಬಿಟ್ಟಿದೆ.
ಇಲ್ಲ ಸರ್, ನೀರೇ ಬಿಟ್ಟಿಲ್ಲ.
ಹಾಂ ಹಾಂ ಹಾಂ
ನಾವು ರೈತರು ಹೋರಾಡ್ತಾ ಇದ್ದೀವಿ, ನಾವೇ ಏನು ಹೋರಾಡಿದ್ರು ಸರ್ಕಾರ ತಗೋತಾ ಇಲ್ಲ,
ಹಾಂ. ಇನ್ನು ಆಸಕ್ತಿ ವಹಿಸ್ತಿಲ್ಲ.
ಆಸಕ್ತಿ ನೀರೇ ಕೊಡ್ತಾ ಇಲ್ಲ.
ಈಗ ನಿಮಗೆ ಇದು ಕ್ಯಾರೆಟ್ ಹಾಳಾಗಿದೆ, ಹಾಗೆ ಇನ್ನೇನು ನವಿಲು ಕೋಸ ಬನ್ನಿ ನೋಡೇ ಬಿಡೋಣ ಒಂದ್ಸಲ, ಒಂದ್ಸಲ ನೋಡ್ಬಿಡೋಣ ಬನ್ನಿ.
ಕ್ಯಾರೆಟು ಸರ್, ಆ ನವಿಲು ಕೋಸೆಲ್ಲ ಹೋಯ್ತು ನೋಡಿ, ಈ ಕಡೆ ಎಲ್ಲ ಹಾಗೆ ಹೋಯ್ತು.
ಸೊ ಈಗ ಕ್ಯಾರೆಟ್ ನೋಡಿದ್ರಲ್ಲ, ಏನದು ಬೇಟ್ ಬೀಟ್ರೋಟು, ದಯವಿಟ್ಟು ಬೀಟ್ರೋಟ್ ನೋಡಿದ್ರಲ್ಲ ಯಾವ ರೀತಿ ಇತ್ತು ಅಂತ. ಸೊ ಹಾಗೆ ಇಲ್ಲಿ ನವಿಲ್ ಕೋಸು ಬೆಳೆದಿದ್ದಾರೆ. ಸೊ ನವಿಲ್ ಕೋಸು ನೋಡಿ. ಸೊ ಏನ್ರಿ ಇದು? ಆ ರೈತರಿಗೆ ಇಲ್ಲಿ ಪಕ್ಕದಲ್ಲಿ ಒಂದು ಡ್ಯಾಮ್ ಇದ್ದು ಏನು ಉಪಯೋಗ ಇಲ್ಲ, ನೀರಿನ ವ್ಯವಸ್ಥೆ ಕೊಡ್ತಾ ಇಲ್ಲ. ಏನ್ರಿ ಇದು ಕರ್ಮ? ಹಾ, ಆ ನೀರೆಲ್ಲ ಬಿಸಿಲಲ್ಲಿ ಬತ್ತಿ ಅನ್ಯಾಯವಾಗಿ ಹಾಳಾಗೋಗುತ್ತೆ. ರೈತರು ಕೊಟ್ರೆ ಒಂದಷ್ಟು ಬೆಳೆನಾರು ಬೆಳೀತಾರೆ, ಮುಂದೆ ನಮಗೆ ತಿನ್ನೋದಕ್ಕೆ ಅನ್ನನೂ ಸಿಕ್ಕಲ್ಲ, ಹಾಗೆ ಈ ಥರ ತರಕಾರಿನೂ ಸಿಗಲ್ಲ. ಯಾಕಂದ್ರೆ ಈ ರೀತಿ ಬೆಳೆ ನಾಶವಾಗ್ತಾ ಇದ್ರೆ ಏನ್ ಸಿಗುತ್ತೆ ಹೇಳಿ? ರೈತರು ಇಂಟ್ರೆಸ್ಟ್ ಅನ್ನ ತೋರದಿದೋ ಅವ್ರೇನಾರು ಈ ಒಂದು ಬೆಳೆನ ಬೆಳೆದೇ ಹೋದ್ರೆ ಪರಿಸ್ಥಿತಿ ಏನಾಗುತ್ತೆ ಅಂತ ಒಂದ್ಸಲ ಯೋಚನೆ ಮಾಡಿ. ಹಾ ನೋಡಿ.
ನೋಡಿ ಸರ್, ಇದು ಬೇಟ್ರೇಟು ಅಂತ ಇದು ನಾಲ್ಕು ತಿಂಗಳು ಆಯಿತು ಈ ಥರ ಆಗೈತೆ.
ಹ್ಮ್ ಇದು ಇದಲ್ವಣ ನವಿಲ್ ಕೋಸು?
ನವಿಲ್ ಕೋಸು ಇಂತಿತ್ತು. ಈ ನವಿಲ್ ಕೋಸು ನೋಡಿ ನೋಡಿ ಸರ್, ನವ್ ಎಲ್ಲಿ ನವಿಲ್ ಕೋಸು ಬಂದೇ ಇಲ್ವಲ್ಲ, ನೀರಿಲ್ಲ ನೋಡಿ, ಇಲ್ಲವೇ ಇಲ್ಲ, ಎಲ್ಲ ನವಿಲ್ ಕೋಸೆ ನೋಡಿ.
ಎಲ್ಲಿದೆ ನವಿಲ್ ಕೋಸು? ನವಿಲ್ ಕೋಸೆ ಎಲ್ಲ ಇಲ್ದಿರಲ್ಲಿ
ಏನಾದರೂ ಇದೆಯಾ?
ಇದ ಬೆಳೆಯೋದು?
ಹಾಂ, ಇದನ್ನೇ. ಇದು ಅರ್ಧ ಕೆ ಜಿ ಬರಬೇಕು ಒಂದು ಗೆಡ್ಡೆ, ಅರ್ಧ ಕೆ ಜಿ ಬರಬೇಕು.
ಅಯ್ಯಯ್ಯೋ, ಒಂದ್ ಗೆಡ್ಡೆ ಅರ್ಧ ಕೆಜಿ ಬರಬೇಕು.
ಪಾಪ ಎಲ್ಲ ಕಳೆ ಎಲ್ಲ ಕಿತ್ತೋ ಕೊನೆಯಲ್ಲಿ ನೀರಿಲ್ಲದೆ ಹೋಯ್ತು. ಹಾಂ, ನಮ್ಮ ಗುಂಡಾಪುರ ಡ್ಯಾಮ್ದಲ್ಲಿ ಅವ್ರು ಯಾತಕ್ಕೆ ಕಟ್ಟಿದ್ದಾರೆ ಅಂತ ಸರ್ಕಾರ ಏನಾದರೂ ತಿಳ್ಕೊಳ್ಳಿ.
ಹಾ ಹಾ
ಮೀನು ಸಾಕ್ತಾರೆ, ಮೀನು ಮಾರ್ತಾರೆ.
ಓ, ಮೀನು ಮಾರಾಟಕ್ಕೆ ಅನುಕೂಲ.
ಮೀನು ಮಾರಾಟಕ್ಕೆ ಅವರು ಡ್ಯಾಮ್ ಕಟ್ಕೊಂಡಿದ್ದಾರೆ ಹೊರತು ರೈತರಿಗೋಸ್ಕರ ಕಟ್ಟಿಲ್ಲ.
ಹಾ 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 ಹಾ
ಕೋಟಿಗಟ್ಟಲೆ ಖರ್ಚು ಮಾಡವ್ರೆ, ಏನು ಪ್ರಯೋಜನ ಇಲ್ಲ.
ಹಾ
ನೋಡು, ನಮ್ಮ ಹಳ್ಳ ಇದೆ ಒಂದು, ಒಂದು ಹಳ್ಳಕ್ಕೆ ಒಂದು ನೀರು ಬಿಟ್ಟರೆ ಎರಡು ತಿಂಗ ಕೌದಳ್ಳಿ ಗಂಟ ನೀರು ಎರಡು ತಿಂಗ ಬರುತ್ತೆ.
ಹೌದು. ಹಾ ಹೌದು.
ಬ ಆ ನೀರು ಬಿಡುತ್ತಾ ಇಲ್ಲ, ಬಿಡ್ತಾ ಇಲ್ಲ ನೀರು.
ಹಾ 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 ನೀರ್ ಬಿಡ್ತಾ ಇಲ್ಲ. ಆ ಮೀನ್ ಸಾಕಾಣಿಕೆಗೋಸ್ಕರ ನೀರ್ ಹಂಗೆ.
ಅದು ಮೀನು ಸಾಕಾಣಿಕೆಗೋಸ್ಕರ ಅಲ್ಲಿ ಕಟ್ಕೊಂಡಿದ್ದಾರೆ, ಇನ್ನೇನು ಪ್ರಯೋಜನ ಇಲ್ಲ, ಇನ್ನೇನು ಏನು ಉಪಯೋಗ ಏನೂ ಇಲ್ಲ.
ಅಬ್ಬಾ ಗ್ರೇಟ್ ಗ್ರೇಟ್.
ಇಲ್ಲ ರೈತರಿಗೆ ಅದರಿಂದ ಏನಾದರೂ ಸ್ವಲ್ಪ ಆದರೂ ಉಪಯೋಗ ಮಾಡಿದಾರಾ?
ನೋಡಿ.
ಹಾಂ, ಏನೂ ಇಲ್ಲ.
ಹ್ಮ್ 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 ಹ್ಮ್
ಸರ್ಕಾರ ರೈತರಿಗೆ ಬೆನ್ನೆಲುಬು, ರೈತರಿಗೆ ನಾವು ಎಂಬತ್ತು ಪರ್ಸೆಂಟ್ ಕೊಟ್ಟಿದ್ದೀವಿ. ಏನು ಕೊಟ್ಟಿದ್ದಾರೆ ಅವರು?
ಹಾ <laughs> ಹೌದು.
ನ್ಯಾಯವಾಗಿ ಕರೆಂಟ್ ಕೊಟ್ಟಿದ್ದಾರಾ?
ಹಾ
ಏನೋ ಕರೆಂಟು ಏನೋ ಅಷ್ಟೇ ಇಟ್ಟು ಒಂದು ಏಳು ಅವರ್ ಕೊಡ್ತೇವೆ ಸಾಕು, ನೀರಿಲ್ಲ.
ಹೌದು, ನೀರಿನ ವ್ಯವಸ್ಥೆ ಇಲ್ಲ.
ಇವಾಗ ಡಿ ಎ ಪಿ ಕ ಒಂದುವರೆ ಸಾವಿರ ಎರಡು ಸಾವಿರ ಆಯಿತು, ಔಷಧಿ ಎಲ್ಲ ಹೆಚ್ಚಿದ್ರು.
ಹೌದು.
ರೈತರಿಗೆ ಈ ಥರ ತಗೊಬಂದು ಹಾಕ್ಬಿಟ್ರೆ ನಾವು ಏನು ಸರ್ ಮಣ್ಣ ತಿನ್ನೋದು?
ಛೇ ಪಾಪ, ಛೇ
ಹಾಂ, ಇದರೆಲ್ಲ ಅನ್ಯಾಯ ಮಾಡ್ತಾ ಇದಲ್ಲ ಸರ್ಕಾರಕ್ಕೆ ಕಣ್ಣಿಲ್ವಾ?
ಛೇ,
ರೈತರಿಗೆ ಈ ಥರ ಮೋಸ ಮಾಡಬಾರ್ದು, ಯಾವತ್ತೂ ಮೋಸ ಮಾಡ್ಬೋದು. ನಾವು ರೈತರು ಹೋರಾಡ್ಕೊಂಡು ನಾವು ಏನೇನೋ ಮಾಡ್ತಾಯಿದ್ದೀವಿ, ಯಾವುದೂ ಸರ್ಕಾರ ಯಾವುದು ನಮ್ಮ ಆಸಕ್ತಿ ವಹಿಸ್ತಾ ಇಲ್ಲ.
ಆಸಕ್ತಿ ವಹಿಸ್ತಿಲ್ಲ. ಇನ್ನೇನು ನಾಶ ಆಗಿದೆ ಅಣ್ಣ?
ನಾವೆಲ್ಲ ನಾಶ ಆಯ್ತು ನೋಡಿ. ಕುಂಬಳ ಗಿಡ ಹಾಕಿದ್ದು
ಕುಂಬಳಕಾಯಿ ಅದೇ ಹೇಳಿದ್ರು ಅಣ್ಣವ್ರು, ಹೇಳಿದ್ರು ನಾಲ್ಕು ರೂಪಾಯಿಗೂ ಬೆಲೆ ಬಾಳ್ತಿಲ್ಲ. ಹಾ, ಈ ತರ ಎಲ್ಲ ಬೆಳೆದು ಎಲ್ಲನೂ ಇದೆಲ್ಲ ಉಡ್ಸ್ತಾ ಇದೀವಿ ಅಂತ ಹೇಳ್ತಿದ್ರು.
ನೋಡಿ ಸರ್, ಇವಾಗ ತಾನೇ ಉತ್ತಿದ್ದಿದ್ದು ನೋಡಿ.
ಹಾ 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 ಹೌದು.
ಇವಾಗ ನೋಡಿ ಕುಂಬಳಕಾಯಿ ಹಾಕ್ಬಿಟ್ಟು ಆ ಇಲ್ಲಿ ಹದಿಮೂರು ಸಾವಿರ ರೂಪಾಯಿ ಲಾಗೋಡ್ ಹಾಕಿದ್ವಿ, ಸಾವಿರದ ಏಳ್ನೂರು ರೂಪಾಯಿ ಕೈಗೆ ಬಂತು.
ಓ ಹೋ ಹೋ ಹ್ಮ್ ಹಾ ಹಾ ಹಾ
ಅದು ಏನೂ ಇಲ್ಲ ಗೊತ್ತಾ ನಮಗೆ ಉದ್ಬಳಿ ಇಲ್ಲ.
ಹದಿಮೂರು ಸಾವಿರ ಹಾಕಿ ಸಾವಿರದ ಏಳ್ನೂರು.
ಸಾವಿರದ ಏಳ್ನೂರು ನಮ್ದಲ್ಲ, ಔಷಧಿಗೆ ಐದು ಸಾವಿರ ಆಗಿದೆ, ಬಿತ್ತನೆಗೆ ನಾಲ್ಕೂವರೆ ಸಾವಿರ, ಔಷಧಿ ಎಲ್ಲ ಹಾಕ್ಬಿಟ್ಟು ಹದಿಮೂರು ಸಾವಿರಕ್ಕೆ ಬಂದು ಸಾವಿರದ ಏಳ್ನೂರು ರೂಪಾಯಿ ನಮ್ಮ ಕೈಗೆ ಬಂದಿದೆ ನೋಡಿ.
ಓ ಹಾ ಹಾ ಹಾ
ಎಲ್ಲ ಕಟ್ಟಾಯ್ತು.
ಛೆ ಅಯ್ಯಯ್ಯೋ.
ನಾವು ಬೆಳೆಯೋಕ್ಕಾಯ್ತದ? ನಾಳೆ ದಿವಸಕ್ಕೆ ನಾವು ದೇಶಕ್ಕೆ ಅನ್ನ ಕೊಡೋಕ್ಕಾಗಿತ್ತದ?
ಹಾ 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 ಈಗ ನಿಮ್ಮ ಏನು ಎಲ್ಲಾನು ಸರ್ಕಾರಕ್ಕೆ ಮನವಿ ಮಾಡೈತಿ, ಇನ್ನೇನ್ ಮಾಡೋದು ಬಿಡಿ.
ಹಾಂ,
ಹ್ಮ್, ಈಗ ಈ ರೈತರ ಒಂದು ಪರಿಸ್ಥಿತಿಗಳನ್ನ ಸರ್ಕಾರಗಳು ಆಲಿಸ್ಬೇಕು.
ಆಗಲ್ಲ ಸರ್, ಆಗಲ್ಲ. ಅದೇ ಗುಂಡಾಪುರ ಮಾಡ್ಕೊಂಡವ್ರೆ ಏನು ಪ್ರಯೋಜನ?
ಹಾ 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 ಹಾ
ಏನು ಪ್ರಯೋಜನ ಇಲ್ಲ.
ಇನ್ನೇನು ಹೋಗಿದಣ್ಣ ಅಲ್ಲಿ ಅಲ್ಲಿ ಆ ಕಡೆ ನಿಮ್ಗೆ ಏನು ಬೆಳೆ ಸದ್ಯದ ಪರಿಸ್ಥಿತಿಲಿ ಏನು ಅನುಕೂಲ ಆಗ್ತಕ್ಕಂಥ ನಿಟ್ಟಿನಲ್ಲಿ ಯಾವ ಬೆಳೆ ಬಂದಿದೆ?
ಅಲ್ಲಿ ಎಲ್ಲ ಮಾಮೂಲಿ ಎಲ್ಲ
ಹೇಳಿ ಅಣ್ಣ. ಈಗ ನೀವು ಇಷ್ಟೆಲ್ಲ ಬೆಳೆ ಬೆಳೆದಿದ್ರಲ್ಲ, ಇಷ್ಟು ಬೆಳೆಯಲ್ಲಿ ನಿಮ್ಗೆ ಯಾವ್ದಾದ್ರು ಕೈ ಹಿಡ್ದಿದ್ಯಾ?
ಸರ್ ಯಾವುದೋ ಇಲ್ಲ ಸರ್. ನೋಡಿ, ಇದು ಬೆಂಡೆಕಾಯಿ, ಈ ಗೋರಿಕಾಯಿ, ಅಲಸಂದೆ ಹಾಕಿದ್ದು ಒಂದು ಕೈ ಹಿಡೀತು.
ಹಾಂ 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 ಹಾಂ
ತಗೊಂಡೋಗಿ ಇದನ್ನ ನಮ್ಮ ಮಾರ್ಕೆಟ್ ಹಾಕಿದ್ರೆ ಅಲ್ಲಿ ಅವ್ರು ಐವತ್ತು ರೂಪಾಯಿ ಮಾರಿದ್ರೆ ನಮ್ಮ ಹತ್ರ ಐದು ರೂಪಾಯಿ ಹತ್ತು ರೂಪಾಯಿ ಕಳೆ ಕಷ್ಟ.
ಹಾಂ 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 ಓ, ಅದ್ರಲ್ಲೂ ವ್ಯವ ಓ ಹೋ ಹೋ ಹೋ
ಅದರಲ್ಲೂ ಮಧ್ಯೆ ದಳ್ಳಾಳಿಗಳು ಅವ್ರ ಅವ್ರ ಮಾಮೂಲು ಐವತ್ತು ರೂಪಾಯಿಗೆ ಅವ್ರು ಮಾರ್ಕೊಂಡ್ರು ನಮ್ಮ ಹತ್ರ ಹತ್ತು ರೂಪಾಯಿಗೆ ಇಸ್ಕೊಳ್ಳೋದು ಕಷ್ಟನೇ.
ಹಾಂ ಹಾಂ ಹಾಂ
ನೋಡಿ ಅಲ್ಲಿ ಕ್ಯಾರೆಟ್ ಹಾಕಿದ್ದೀವಿ, ಕ್ಯಾರೆಟು ಇಪ್ಪತ್ತು ರೂಪಾಯಿ ಇಸ್ಕೋತಾರೆ, ಅರವತ್ತು ರೂಪಾಯಿ ಮಾರ್ತಾವ್ರಿ ಇವತ್ತು.
ಹಾಂ ಹಾಂ ಹಾಂ
ಹಾಂ, ಕ್ಯಾರೆಟ್ ಇದು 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 ನಾವು ಬಂದಿರೋ ಇದೂ ಲಾಸೆ, ಎಲ್ಲ ಲಾಸೆ,
ಇಪ್ಪತ್ತು ರೂಪಾಯಿ ಇಸ್ಕೊಂಡು ಅರವತ್ತು ರೂಪಾಯಿ ಮಾರ್ತಾರೆ. ಇದ್ರಲ್ಲೂ ರೈತನ ಗ್ಲಾಸು. ಆದ್ರೆ ಇವೆಲ್ಲ ವೇಸ್ಟಾ ಹೋಯ್ತು ಇವೆಲ್ಲ?
ಎಲ್ಲ ಹೋಯ್ತು ಸರ್. ಇವಾಗ ಎಲ್ಲ ಮೂಲಂಗಿ ಎಲ್ಲ ಹೊಂಟೋಯ್ತು, ಎಲ್ಲ ನೀರಿಲ್ದೆ ಒಣಗೋಯ್ತು, ನೀರಿಲ್ದೇ ಎಲ್ಲ ಫೈನಲ್ ಫೈನಲ್ಗೆ ಬಂದ್ಬಿಡ್ತು.
ಈ ಇದೆಲ್ಲ ಹೋಯ್ತು ಅನ್ನೋದು ಇದೇನಿದು ಮೂಲಂಗಿ? ಹೋ ಹೋ ಹೋ
ನೋಡಿ ಪೈಪ್ಗಳು ಹಾಕಿ ಕುಡಿಯೋಕೆ ನೀರಿಲ್ಲದೆ ನಾವು ಎಷ್ಟು ಕಷ್ಟಪಟ್ಕೊಂಡು ಇವೆಲ್ಲ ಮಾಡಿನೂ ಏನು ಪ್ರಯೋಜನ ಇಲ್ಲ.
ಹಾಂ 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 ನೋಡಿ ಇದೆಲ್ಲ ನೋಡಿ. ಹಾಂ ಹಾಂ ಎಲ್ಲ ಒಂದೊಂದು ಸ್ವಲ್ಪ ಅದ.
ಯಾವ ಥರ ಹಾಕಿದೆ ಗೆಡ್ಡೆಗಳೇನಾದರೂ ಒಂದು ಇಲ್ಲ.
ಹಾಂ, ಅಲ್ಲ, ಒಂದು ಕಡೆ ಬೆಳೆ ಬಂದ್ರೂ ಅದಕ್ಕೂ ದಳ್ಳಾಳಿಗಳ ಮಧ್ಯ ಅವರು ವ್ಯವಹಾರಗಳು ಇದು ಮಾಡ್ಕೊಂತಾರೆ.
ಹಾಂ ಹಾಂ
ಹಾಂ
ಮಾಡ್ಕೋತಾರೆ. ಇವಾಗ ಸದ್ಯಕ್ಕೆ ಕೀಳಕ್ಕೂ ಆಗೋದಿಲ್ಲ, ಬಂದಿದೆ.
ಹಾಂ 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 ಹಾಂ
ಇವಾಗ ಇಪ್ಪತ್ತು ರೂಪಾಯಿಗೆ ನಾವು ಅಂಗಡಿ ತಗೊಂಡೋಗಿ ಕೊಡ್ತಾ ಇದ್ದೀವಿ, ಅದು ಅವ್ರು ಅರವತ್ತು ಮಾಡ್ತಾರೆ.
ಹಾಂ ಅವರು ಅರವತ್ತಕ್ಕೆ ಮಾರ್ತಾರೆ. ಹೌದು.
ಅದನ್ನು ಅವ್ರು ಮಾರಿಬಿಟ್ಟು ದುಡ್ಡು ಹಾಂ ಎಲ್ಲ ಹೋಗಿದೆ, ಅದೆಲ್ಲ ಎಲ್ಲ ಹೋಗಿದೆ ಅಷ್ಟೇ, ಎಲ್ಲ ಹೋಯ್ತು, ಎಲ್ಲ ಹಾಳಾಯಿತು.
ಹ್ಞೂ ಹ್ಞೂ ನೋಡಿ ಇದೆಲ್ಲ ಹೋಯ್ತಿವೆಲ್ಲ. ಹಾಂ ಹಾಂ ಹಾಂ
ಏನು ಸರ್ ಮಾಡೋಕ್ಕಾಗುತ್ತೆ?
ಇದಿಷ್ಟು ನಿಮ್ಮ ಒಂದು ಹೇಳಿಕೆ. ಹ್ಞೂ
ಹೇಳಿಕೆ ಇಷ್ಟು ಸರ್. ಇದು ಸರ್ಕಾರ ಏನೇ ಸ್ವಲ್ಪ ನೋಡಿ ಮಾಡಿಕೊಂಡ್ರೆ ನಾವು ಸ್ವಲ್ಪ ಉಳ್ಕೊತೀವಿ, ಇಲ್ಲ ಅಂದರೆ ನಾವೇನೂ ಮಾಡೋಕ್ಕಲ್ಲ.
ಹಾಂ ಹಾಂ ಕಣ್
ಇವಾಗೆ ನಮ್ಮ ರೈತರ ಸಂಘದಲ್ಲಿ ಹೇಳ್ತಾವ್ರೆ, ಎಲ್ಲ ಭದ್ರವಾಗಿರಿ, ನಾವು ಯಾವುದು ಬೆಳೆಯೋದು ಬೇಡ, ನೀವು ನೀವೆಷ್ಟು ಬೇಕೋ ಆ ಊಟಕ್ಕೆ ಅಷ್ಟು ಬೆಳ್ಕೊಳ್ಳಿ, ತರಕಾರಿ ಎಷ್ಟು ಬೆಳ್ಕೊಳ್ಳಿ, ಯಾವುದು ಕೊಡೋದು ಬೇಡ ಅಂತ ನೀವೊಂದು ಮಾಡ್ತಾವ್ರೆ.
ಹಾಂ ಓಹೋ ಹೋ ಹೌದು. ಹಾಂ ಹಾಂ
ಅದು ಇನ್ನೂ ಆ ಥರ ಆಗ್ಬಿಟ್ರೆ ಜನಗಳಿಗೆ ಯಾವಾಗ ಗೊತ್ತಾಗುತ್ತೆ?
ನಿಲ್ಲಿಸ್ಬಿಟ್ರೆ ಕತೆ ಕೆಟ್ಟೋಯ್ತದೆ.
ಹಾಂ, ನಾವು ಕೈ ಬಿಟ್ರೆ ಆಮೇಲೆ ಅದೇನು ತಿಂತಾರೋ ಏನು ಮಾಡಿದಾರೋ ಮುಂದಕ್ಕೆ ನೋಡ್ಕೊತೀವಿ ನಾವು.
ಖಂಡಿತ ಅನುಭವಿಸ್ಬೇಕಾಯ್ತ. ಬನ್ನಿ.
ಹಾಂ ಅಷ್ಟೇ. ಅವ್ರಿಗೂ ಒಂದು ದಾರಿ ಇದ್ರೆ ನಮಗೊಂದು ದಾರಿ, ನಾವು ಅನುಭವಿಸಿ ನೋಡ.
ಹೌದು ಹೌದು. ಇದಿಷ್ಟು ರೈತರ ಸಂಕಷ್ಟ.
ಹಾಂ,
ಈಗ ನೋಡಿದ್ರಿ, ಈಗ ನಾನು ಫಸ್ಟ್ ಒಂದು ವಿಡಿಯೋ ಹಾಕಿದೆ, ಅದರಲ್ಲಿ ಭಾಳ ಖುಷಿ ಖುಷಿಯಾಗಿ ನಮ್ಮ ರೈತರು ಬೆಳೆ ಬೆಳೆದಿದ್ದಾರೆ ಹಾಗೆ ಹೀಗೆ ಅಂದ್ಕೊಂಡು ವಿಡಿಯೋ ಪ್ರಸಾರ ಮಾಡಿದೆ. ಆದರೆ ರೈತರ ಶ್ರಮದ ಹಿಂದೆ ಎಷ್ಟೊಂದು ಸಮಸ್ಯೆಗಳು ಅಡಗಿದೆ ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸಬೇಕಾಗತ್ತೆ. ಸೊ ಈಗ ಇಲ್ಲೇನು ಇಲ್ಲಿ ಬೆಳೆದಿರ್ತಕ್ಕಂಥ ಅಲ್ಪ ಸ್ವಲ್ಪ ಸೊ ಇದು ಈ ಒಂದು ಬೆಳೆನೂ ತೆಗೆದುಕೊಂಡೋಗಿ ಮಾರ್ಕೆಟ್ಗಳಿಗೆ ಹಾಕ್ತೀನಿ ಅಂದರೆ ಸೊ ಅದರಲ್ಲಿ ಎಲ್ಲ ದಲ್ಲಾಳಿಗಳಿಗೆ ಲಾಭ ಸಾರ್, ನಮಗೇನು ಇಲ್ಲ.
ಏ ಎಲ್ಲ
ಈ ಥರ ಒಂದು ಹೇಳಿಕೆನ ರೈತರು ನೀಡ್ತಾ ಇದ್ದಾರೆ. ಸೊ ರೈತರು ಬೆಳೆದಂಥ ಬೆಳೆಗೆ ಒಂದು ಬೆಲೆ ಬರಬೇಕು, ಸರ್ಕಾರಗಳು ಅದಕ್ಕೆ ಹೆಚ್ಚಿನ ಒತ್ತನ್ನು ನೀಡಬೇಕು. ದಯವಿಟ್ಟು ಇದರ ಕಡೆ ಗಮನವನ್ನು ಹರಿಸ್ಬೇಕಂತ ಈ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ಸೊ ನೋಡಿ, ಈಗ ಕೂಲಿ ಆಳುಗಳನ್ನೆಲ್ಲ ಬಿಟ್ಟು ಸೊ ಇದನ್ನೆಲ್ಲ ಏನು ಅದಕ್ಕೇನೋ ಅಂತಾರಲ್ಲ ಅಣ್ಣ, ಆಯ್ಕೊಂಡು ಹೋಗ್ತಾ ಇದ್ದಾರೆ.
ಎಲ್ಲ ಆಯ್ಕೊಂಡು ಹೋಗ್ತಾ ಇದ್ದಾರೆ. ಯಾರು ಅವ್ರದ್ದು ಹೋಗ್ತಾರೆ ಅವ್ರವ್ರ
ಸೊ ಆದ್ದರಿಂದ ದಯವಿಟ್ಟು ಸರ್ಕಾರ ರೈತರ ಸಂಕಷ್ಟಕ್ಕೆ ನೋಡಿ, ಪಕ್ಕದಲ್ಲಿ ಒಂದು ಡ್ಯಾಮ್ ಇದೆ, ಅದನ್ನು ಮೀನು ಮೀನು ಸಾಕಾಣಿಕೆಗೆ ಬಳಕೆ ಮಾಡ್ಕೊಂತಾರೆ.
ಮೀನು ಸಾಕಕ್ಕೆ ಅಳವಡಿಸ್ಕೊಂಡಿದ್ದಾರೆ.
ಅಂದರೆ ಏನ್ರಿ ಇದು? ರೈತರಿಗೆ ನೀರು ಬಿಡೋದು ಬಿಟ್ಬಿಟ್ಟು ಮೀನ ಒಂದು ಬಿಸ್ನೆಸ್ ಏನು ಮೀನ ಒಂದು ಸಾಕಾಣಿಕೆ ಮಾಡೋದಕ್ಕೆ ನೀರನ್ನ ಉಳಿಸ್ಕೊಂಡಿದ್ದಾರೆ ಅಂದರೆ ಅಲ್ಲಿಗೆ ಏನಾಯ್ತಾ ಇದೆ ಇದು? ಹಾಂ, ದಯವಿಟ್ಟು ಇದನ್ನೆಲ್ಲ ಪರಿಗಣಿಸಿ ಸರ್ಕಾರ ರೈತರಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಬೇಕು. ಮುಂದಿನ ದಿವಸ ನಾವು ಅನ್ನ ತಿನ್ನಲ್ಲ, ಮಣ್ಣು ತಿನ್ನಬೇಕಾಯ್ತದೆ. ದಯವಿಟ್ಟು ಇದನ್ನೆಲ್ಲ ಗಮನಿಸಬೇಕು ಅಂತ ಮತ್ತೊಮ್ಮೆ ಮಗದೊಮ್ಮೆ ಈ ಸಂದೇಶವನ್ನು ರೈತ ಬಾಂಧವರ ಸಂಕಷ್ಟಕ್ಕೆ ಅಂತ ಸಮರ್ಪಣೆಯನ್ನು ಮಾಡ್ತಾ ಇದ್ದೀನಿ. ಧನ್ಯವಾದಗಳು.